ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ಹೇಳಿ.
ಸರ್, ನಾವು Ford ikon ಒಂದು ಗಾಡಿ ಕಳಿಸ್ಕೊಡಿದ್ರು.
ಹೌದು ಹೌದು ಹೌದು.
ಎಷ್ಟು ಮಾಡಲ್ ಇದು ಗಾಡಿ?
Two thousand three.
Two thousand three ಮಾಡಲ ಇದು?
ಎರಡು ಸಾವಿರದ ಮೂರು ಮಾಡಲು.
ಓನರ್ಶಿಪ್ ಎಷ್ಟೈತೆ ನನಗೆ?
ಓನರ್ಶಿಪ್ಪು ಮೂರನೇ ಓನರ್ ಆಗಿದೆ ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಫ್ ಸಿ ಇನ್ಶೂರೆನ್ಸು ಲ್ಯಾಪ್ಸ್ ಆಗಿದೆ.
ಹಾಂ.
Vehicle is good condition.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ಬೇಕಂದ್ರೆ ಮಾಡಿಸ್ಕೊಡ್ತೀರಿ, ಇಲ್ಲಾಂದರೆ ಹಾಗೆ ಕೊಡ್ತಾ ಇದ್ರಿ ಸರ್.
ಹಾಂ, ಇಲ್ಲಾಂದ್ರೆ ಹಾಗೆ ಕೊಡ್ತೀರಾ?
ಹೌದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಹಾಕಿದೆ ನೋಡಿ, ನೈಂಟಿ ಫೋರ್ ತೌಸಂಡ್ ಎಷ್ಟು ಸಮಥಿಂಗ್ ಆಗಿದೆ.
ನೈಂಟಿ ಫೋರ್ ತೌಸಂಡ್ ಕೊಡಿ.
ಸರ್?
ಫೀಚರ್ಸ್ ಏನು ಬರ್ತದೆ ninety?
Features power steering, A C, mag wheels ಇದೆ ಗಾಡಿ.
ಹ್ಞೂ ಹಾಂ.
ಪವರ್ ವಿಂಡೋ ಇದೆ. ಎಷ್ಟು ಬರುತ್ತೆ ಟೈರ್ಸು ಚೆನ್ನಾಗಿದೆ, ಸೆವೆಂಟಿ ಪರ್ಸೆಂಟ್ ಇದೆ ಅಪ್ ಟು.
ಟೈರ್ಗಳು? ಹೌದಾ?
ಮೊನ್ನೆ ಟೈರ್ಸ್ ಚೇಂಜ್ ಮಾಡ್ತಾ ಆಗ್ತಿದ್ದೆ.
ಲೊಕೇಶನ್ ಎಲ್ಲಿ ಬರ್ತದೆ ನನ್ನ ಗಾಡಿ?
ಇದು ಲೊಕೇಶನ್ನು ದೇವನಹಳ್ಳಿ ನಿಯರ್ ಬರುತ್ತೆ ಸರ್.
ಬೆಂಗಳೂರಾ?
ಇಲ್ಲ ಇಲ್ಲಿ ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ದೇವನಹಳ್ಳಿ ಹತ್ರ.
ದೇವ್ರು. ಹ್ಞೂ ಹ್ಞೂ Ford ikon ಅಲ್ವಾ ಇದು?
ಹಾಂ, Ford ikon ಇದು.
ಪೆಟ್ರೋಲ್ ಡೀಸೆಲ್ ಅಣ್ಣ ಇದು?
Petrol petrol.
Petrol. ಎಷ್ಟು ಬರ್ತದೆ ಮೈಲೇಜ್?
ಮೈಲೇಜು ನನಗೆ ಒಂದು ಫಿಫ್ಟೀನ್ ಬರುತ್ತೆ ಇದು.
ಸಿಕ್ಸ್ಟೀನ್ ಬರ್ತದಾ?
ಹಾಂ ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು ಗಾಡಿ ಪ್ರೆಸೆಂಟ್ ಬಂದು ಸಿಕ್ಸ್ಟಿ ಹೇಳ್ತಾ ಇದ್ರಿ.
ಎಷ್ಟು ಹೇಳ್ತಿದ್ದೀರಾ?
ಅರವತ್ತು ಅರವತ್ತು ಸಾವಿರ.
ಅರವತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಮಾಡ್ಕೊಂಡು ಕೊಟ್ಬಿಡ್ತೀನಿ.
ಒಂದು ಐದು ಸಾವಿರ.
ಹ್ಞೂ, ಗಾಡಿ ತೊಗೊಂಡು ಓಡಿಸ್ಕೊಂಬೋದು ಅಷ್ಟೇ ಇದನ್ನ.
ಒಂದು ಫಿಫ್ ಹೌದಾ?
ನಾವು ಪಿ ಟೀಚರು.
ಹ್ಞೂ ಹ್ಞೂ ಹ್ಞೂ
ಇದನ್ನ ತಗೊಂಡೆ ನಿಲ್ಸ್ಕೊಂಡೇ ಇದ್ದೀನಿ, ನನ್ಗೆ ಅದೊಂದು ಬೇಜಾರು ಅಷ್ಟೇ.
ಹೌದಾ?
ಮಾರೋದಕ್ಕೆ ಇಷ್ಟ ಇಲ್ಲ, ಬಟ್ ಆದರೆ ಬೇಕಾದರೆ ಕೊಡ್ತೀನಿ ಅಷ್ಟೇ, ಇಲ್ಲಾಂದ್ರೆ ಏನಿಲ್ಲ, ನನಗೇನು ತೊಂದರೆ ಏನಿಲ್ಲ.
ಅದೇ ಫಿಫ್ಟಿ ಫೈವ್ ಕೊಡ್ತೀರಾ ಫೈನಲು?
Fifty five.
ಹ್ಞೂ ಓಕೆ
ಆಯಿಲು ಎಲ್ಲ ಇನ್ ಎಲ್ಲ ಎಲ್ಲ ಚೇಂಜ್ ಮಾಡಿಸ್ಬಿಟ್ಟಿದ್ದೀನಿ ಎಲ್ಲ ಗಾಡಿ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಟೈರ್ಸ್ ಹಾಕ್ಸ್ಕೊಂಡು ಹೋಗೋಣ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಬಲ್ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ, ಖಂಡಿತವಾಗ್ಲೂ ಕೊಡೋಣ.